ಅಲ್ರಿ, ಬರದೆ ನಿಮಗೆ 7 ಪದ ಬರ್ತಾವ.
ಹೌದು ಹೌದು.
117 ಪದ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡಿ ನೋಡ್ರಿ, ಹುಡುಗನ್ 117 ಪದ.
ಬರೇ ಮ್ಯಾಗಿನ 7 ಪದ.
ಚಾ ಮಾಡ್ಬೇಕಾದ್ರ ಗ್ಯಾಸ್ ಹಚ್ಚು.
ಗ್ಯಾಸ್ ಹಚ್ಚು.
ಚಾ ಮಾಡ್ಬೇಕಾದ್ರ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರ ಫ್ಯಾನ್ ಹಚ್ಚು, ನಾ ಬೇಕಾದ್ರ ಫೋನ್ ಹಚ್ಚು. ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರ್ರೀಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ. ಗಪ್ಪರಿ ಗಪ್ಪರಿ ಸ್ವಲ್ಪ.
ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಅರಿತು 700 ವರ್ಷ, ಅರಿಯದು 700 ವರ್ಷ ಜಗತ್ತನ್ನ ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರ್ರೀಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ.
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರ್ರೀಪ್ಪ ಅವರು?
ಸೂರಮ್ಮ ದೇವಿಯ ಸುತ್ತ ಪರಮದೇವರ ಕಂದ ಕಳವಿ ನಾರಾಯಣ ಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮ್ಮಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅಲಸಿ
ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಶಿವಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬುವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ
ಹೌದು.
ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ.
ಸೋಮುತ್ಯ.
ಇವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ತಂದೆ ಅಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು
ಜನಸಿ ಬಂದು
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ
ಹೌದು ಹೌದು.
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ತೆಗೆದು
ಕ್ವಾಣಗಳೂರು ಕರೆಸಿದ ಉಣಿಸಿರ್ತಕ್ಕಂಥವ್ರು.
ಇವ್ರು ಯಾರ್ರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ತಾಲೂಕಿನ
ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಕೊಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದೇ ರೀತಿ
ಅದೇ ರೀತಿ
ನನ್ನ ಕುಲಗುರು ಆಗಿರ್ತಕ್ಕಂಥವ್ರು.
ಇವ್ರು ಯಾರ್ರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬುವಾಗಿ ನೆಲೆಸಿರ್ತಕ್ಕಂಥವ್ರು.
ಹೌದು.
ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು.
ಇವ್ರು ಯಾರ್ರಿಪ್ಪ ಒಡೆಯ?
ಬಾಗೋಡಿ ಸಿದ್ದೇಶ್ವರ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದೇ ರೀತಿ
ಅದೇ ರೀತಿ
ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ
ಹೌದಪ್ಪ ಹೌದು.
ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಯಾವಾಗ್ರಿಪ್ಪ ಗ್ರಾಮ?
ಈ ಕೆರೂರು ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು.
ನನ್ನಪ್ಪ ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ
ಯಾರಿಪ್ಪ ಇವರು?
ಭಕ್ತರ ಭಕ್ತಿಗೆ ಮೆಚ್ಚಿ ಅಡವಿ ಒಳಗೆ ವಾಸ ಮಾಡಿರ್ತಕ್ಕಂಥ ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು.
ಯಾರಿಪ್ಪ ಇವ್ರು ಯಾರು?
ನನ್ನಪ್ಪ ಉರಿಮಾರಿ ದೇವರ, ಉಗ್ರ ಕಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ ಆಗಿರ್ತಕ್ಕಂಥ
ಯಾರಿಪ್ಪ ಇವರು?
ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು.
ಅದೇ ರೀತಿ ಯಾರಿಪ್ಪ ಇವರು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ.
ತಾಲೂಕಿನ ಹೇಳಿ ಹೇಳಿ.
ಅದೇ ರೀತಿ
ಅದೇ ರೀತಿ
ನಡೆದಾಡುವ ದೇವರು, ಮಾತನಾಡುವ ದೇವರು,
ದೇವರು ದೇವರು,
ಗಾನ ಕೋಗಿಲೆ ಅಂತ ಅನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಇವರು?
ಮನಮೇ ಮುತ್ತೆಯರ ಕೈಲೆ ಒಂದು ಸಿಂಹದ ಮರಿ ಅನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು.
ವಿಜಯಪುರ ಜಿಲ್ಲೆಯ ಶಿರಡೋಣ ಗ್ರಾಮದ
ಗ್ರಾಮದ
ನಮ್ಮ ಗಿರ್ಮನ್ ಸರ್ ಅವರಿಗೂ ಕೂಡ ಕೋಟಿ ಕೋಟಿ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳಿ.
ಹೇಳಿ ಹೇಳಿ.
ಅದೇ ರೀತಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಅಫಜಲಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳಿ.
ಅದೇ ರೀತಿ ಹೌದು. ಕೂಡ ಕೂಡ ಹೇಳಿ.
ಅದಕ್ಕ ಮರಣ
ಏನೈತ್ರಿ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನಪ್ಪ ಬೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ತಿಳಿದುಕೊಂಡು ಇಲ್ಲಿ ಎರಡು ಮೇಳಗಳನ್ನು ಕೂಡಿಸ್ಯಾರ ಅವರು.
ಕೂಡ ಕೂಡ ಸಲುವಾಗಿ ತಿಳ್ಕೊಂಡು ಯಾವ್ರಿಪ್ಪ ಅವು ಮೇಳ?
ಅವು ಯಾವತ್ತು ಕೇಳಿದ್ರ, ಇದೇ ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ,
ಇನ್ನ ಒಂದ್ ಯಾವ್ದ್ರಿಪ್ಪ?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಸಂಘ.
ಇದು ನಮ್ಮ ಶಾಂತ ಮೇಡಮ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾರ್ದ್ರಿ?
ಶಾಂತ ಮೇಡಮ್ ಅವ್ರದ್ದು.
ಹೌದು.
ಇವು ಎರಡು ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿದ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದು, ಕೂಡ್ಸ್ಯಾರಲ್ರಿ.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗ್ರಿಪ್ಪ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತು ಇಲ್ಲಿಗೆ ಬರಮಾಡಿಕೊಂಡಿರೋ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದಪ್ಪ, ಹೌದು.
ಇವು ಎರಡು ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗ್ತಾವ್ರಿಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರ, ಒಂದು ಮಾತು ಹೇಳೋದಲ್ಲ ಮರಣ ನಾವು.
ಏನು ಮಾತಾ?
ಕೊರೋನಾ ಅಂತೇಳಿ ಬಂದು ಹೋಯ್ತು.
ಬಂದ್ ಹೋಯ್ತು.
ಆ ಕೊರೋನಾದಾಗ ಭಾರತ ಲಾಕ್ಡೌನ್ ಮಾಡಿದ್ರು.
ಹೌದು.
ಲಾಕ್ಡೌನ್ ಆಗಿತ್ತು. ಯಾಕೆ ಲಾಕ್ಡೌನ್ ಆಗಿತ್ತು ಅಂತ ಕೇಳಿದ್ರ, ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಎಲ್ಲರೂ ಗುಂಪುಗೂಡಿ ಕೂಡ್ತಾರ.
ಯಾಕ? ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸಹಿತರ ತಿಳಿದುಕೊಂಡು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಬಂದ್ ಮಾಡಿ ಬಿಟ್ಟಿದ್ರು.
ದೇವ್ರ ಜಾತ್ರೆ ಅಟ್ಟೆ ರದ್ದು ಮಾಡಿದಿಲ್ಲ ಅವರು. ದೇವ್ರ ಬಾಕ್ಲು ಸಹಿತ ಬಂದ್ ಮಾಡಿ ದೇವ್ರ ಬಾಕ್ಲಿಗೆ ಚಾವಿ ಹಾಕಿದ್ರು ಅವರು.
ಹೌದಪ್ಪ, ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಹೇ, ಕುಚ್ ಭೀ ನಹೀ ರೀ, ಆದಷ್ಟು ಜಾಸ್ತಿನೇ ಐತಿ ಕರೆ ಕಮ್ಮಿ ಆಗಿಲ್ಲವು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರ ದವಾಖಾನೆಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ.
ಹೌದು, ಒಬ್ಬೊಬ್ಬರು ಮೂರ್ ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಿಕ್ಕತ್ತು. ಇಲ್ಲಿ ಒಂದು ಮಾತು ಹೇಳೋದದ ನಾವು.
ಏನ್ರಿ ಮಾತಾ?
ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅದ.
ಇದು ಹೆಂಗ್ ಮುಖ್ಯ ರೀ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ.
ಹೌದು.
ಡಾಕ್ಟರ್ ಮನೆಗೆ ಹೋದ್ರೆ ಧೈರ್ಯ ಬರುದಿಲ್ಲ.
ಮತ್ತೆ ಹೋದ್ರ?
ನನ್ನಪ್ಪ ಬೀರಣ್ಣ ದೇವರ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳುದು.
ಹೌದು.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ.
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಅದಕ್ಕೆ ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದು.
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೇಳಿ ಹೌದು.
ಇವತ್ತು ಎರಡು ಮೇಳಗಳನ್ನು ಕೂಡಿಸಿದ ನನ್ನ ಆತ್ಮೀಯ ಬಂಧುಗಳೇ, ಎರಡು ಮೇಲಿನ ಅನೇಕ ಲೋಪದೋಷಗಳಾಗ್ತವ.
ಹೌದಪ್ಪ, ಹೌದು. ಆಗ್ತಾವಲ್ರಿ.
ಆ ತಪ್ಪಂತಕ್ಕಂಥದ್ದು ಬದಿ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು, ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ, ಈ ಸ್ಟೇಜ್ ಅಂದ್ರೆ ಸಾಮಾನ್ಯ ಸ್ಟೇಜ್ ಅಲ್ಲ ಮರಣ್ಯದು.
ಒತ್ತಿ, ಕೇಳ್ಕೊಂಡು, ಮುಂಚಿತವಾಗಿ, ಯಾವಾದ್ರಿಪ್ಪ?
ಇದು ದೇವರ ಜಾತ್ರೆ ಅಂದ್ರೆ ಇದು ಸಾಮಾನ್ಯ ದೇವರ ಜಾತ್ರೆ ಅಲ್ಲ.
ಇದೇ ಹಂಗ್ರಿ?
ಈ ಸ್ಟೇಜ್ ಮೇಲೆ ಬಹಳ ಮಂದಿ ಕಲಾವಂತರು ಹಾಡಿ ಹೋಗ್ಯಾರ.
ಹೋಗ್ಯಾರ.
ಶಿರಾಡೋಣದ ಗಿರ್ಮಲ್ ಸರ್ ಅವ್ರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಐತಿ.
ಸನ್ಯಾಳ ಹನುಮಂತ ಗೌಡರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಹೌದು.
ಕರ್ನಾಟಕದ ಕೋಗಿಲೆ ಅನಿಸಿಕೊಂಡಿರ್ತಕ್ಕಂಥ ಶಿರಸಪ್ಪಕ್ಕ ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಹೌದು.
ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಇದು ಭಂಡಾರ ಹಣಿಗೆ ಹಚ್ಕೊಂಡು ಹಾಡಿರ್ತಕ್ಕಂಥ ಯಾರು?
ಯಾರು?
ಇಂಗಳೇಶ್ವರ ಮೈಬೂಣ್ಣ ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಐತಿ.
ಎಲ್ಲರೂ ಹಾಡಿರ್ತಕ್ಕಂಥ ಸ್ಟೇಜ್ ಇವತ್ತು ನಮಗ್ ಸಿಕ್ಕದ ಮರಣ.
ಹೌದು, ಈ ವರ್ಷ ನಮಗ ಸಿಕ್ಕೈತಿ.
ಕಾರ್ಯಕ್ರಮ ಹೆಂಗ ಆಗ್ಬೇಕು, ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರಂತ ಅವರು.
ಏನಂತ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ.
ಬರ್ತದ.
ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರ.
ಶ್ರಾವಣದಾಗ ಮನ್ಯಾಗ ಹೆಣ್ಮಕ್ಳು ಮನಿಯೆಲ್ಲ ಸ್ವಚ್ಛ ಮಾಡಿರ್ತಾರ.
ಹೌದು.
ಮನಿಗೆ ಕಪ್ಪ ಕಡಿ ಒಯ್ಯೋದಾಗೋದಿಲ್ಲ.
ಆಗೋದಿಲ್ಲ.
ಕಪ್ಪ ಕಡಿ ಅಂದ್ರೆ ಏನು?
ಕಂಡ.
ಒಯ್ಯೋದಾಗೋದಿಲ್ಲ.
ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರ ಮೂರು ಮಂದಿ ಗೆಳೆಯರು.
ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನವ.
ಏನಂತ?
ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲ.
ಹೌದು.
ಮನ್ಯಾಗ ಹಾಲು ಕುಡಿಯ ಮರಿ ಅದ 3 ತಿಂಗಳದು.
ಸಕ್ಕಿನ ಮರ್ಯಾದ ಮನಗಂಡ.
ಆ ಮನ್ಯಾಗ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ. ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಮರಿ ಹ್ಯಾಂಗ ತರ್ಲಿ ಅಂದಿವ.
ಹೌದು, ಹೆಂಡತಿಗಂದು ಕಂಪನಿ.
ಏ, ಎಲ್ಲರೂ ಹೆಂಡತಿಗೆ ಅನಿಸ್ತಿರ್ತಾರೆ, ನಿನಗ್ ಗೊತ್ತಿಲ್ಲ ಅದು.
ನಮ್ಮ ಲಗ್ನ ಆಗಿಲ್ರಿಪ್ಪ ಇನ್ನ.
ನಿನಗ್ ಲಗ್ನ ಆಗಿಲ್ಲ, ಗೊತ್ತಿಲ್ಲ.
ಹೌದು.
ಅವ ಹೇಳ್ದ.
ಏನಂತ?
ಇಬ್ರು ಕೂಡಿ ಅಂತಾರ ಅವರು. ಏ, ನೀ ಹೆಂಡತಿಗೆ ಬಾಳ ಅಂದಂಗ್ ಕಾಣ್ತಂದ್ರ ಅವರು.
ಹೌದು, ಹೌದು, ಹೌದು.
ಏ, ನಾ ಯಾಕೋ, ಎಲ್ಲಾರು ಹೆಂಡ್ರಿಗೆ ಅನ್ಸ್ತಾರ ಅಂತ ಹೇಳ್ದ ಅವ.
ಹೌದು.
ನಾ ಜಾಸ್ತಿ ಅನ್ಸ್ತೀನಿ ಅಂತ ಹೇಳ್ದ. ಹಂಗಾದ್ರೆ ನೀ ಹೆಂಡತಿ ಮಲ್ಕೊಂಡ್ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು, ರಾತ್ರಿ ಮಾಡೋಣ ಅಂದ್ರು.
ಯಾಕಾಗಲ್ಲ ಅಂದ.
ದಾರು ತಂದ್ರು, ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದ್ರ ಟೈಮ್ 11 ಆಯ್ತು, ದಾರು ಮುಗಿತ್ತು, ನಿಶೆ ಹೆಚ್ಚಾಯ್ತು.
ಹೆಚ್ಚಾಯ್ತು.
ಮರಿತಾರವ್ರು ಹೇಳ್ತಾರ ಅವ್ರು.
ಏನಂತ?
ಏ ದೋಸ್ತ, ಟೈಮ್ ಮರಿ 11 ಆಗ್ಯದ, ನಿಶೆ ಹೆಚ್ಚಾಗ್ಯದ.
ಅಗ್ರ ಆಗ್ಯದ, ಹೌದು.
ಮರಿ ತರದ್ ಯಾವಾಗ, ಕೊಯ್ಯದ ಯಾವಾಗ, ಒಣಗಿ ಮಾಡದ ಯಾವಾಗ, ಊಟ ಮಾಡದ ಯಾವಾಗ ಅಂದ್ರು.
ಹೌದು, ಊಟ ಮಾಡಿ ಮಕ್ಕಳನ್ನ ಯಾವಾಗ ಅಂದ್ರು.
ಅವಾಗ ಮರಿ ತರ ಹೇಳ್ತಾನ.
ಏನಂತ?
ಏ ದೋಸ್ತ, ವಿಚಾರ ಮಾಡಕ್ ಹೋಗ್ಬೇಡ್ರಿ. ನನ್ನ ಹೆಂಡತಿ 10ಕ್ಕೆ ಮಕ್ಕೊತ್ತಾಳ.
ದಳವಾಡಿ.
10ಕ್ಕೆ ಮಕ್ಕೊತ್ತಾಳ.
ಹೌದು.
ಮನೆಗೆ ಹೋಗಿ ಮರಿ ತರ್ತನೆ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು, ದೋತ್ರ ಚಾಳ ಕಟ್ಕೊಂಡು ಬಂದ.
ಕಟ್ಕೊಂಡು ಬಂದ.
ಹೌದು.
ಕಟ್ಕೊಂಡು ಬಂದು ಶಿಸ್ತಿನಾಗಿ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ 5ಕ್ಕೆ ಎತ್ತರ ಆಯ್ತು.
ಎತ್ತರ ಆಯ್ತು.
ಎತ್ತರ ಆಯ್ತು. ಮೂರು ಮಂದಿ ತಮ್ಮ ತಮ್ಮ ಮನೆಗೆ ಬಂದ್ರು.
ಬಂದ್ರು.
ಮನೆಗೆ ಬಂದ್ರು. ಇವ ಮರಿ ಒಯ್ದವನು ಅವ್ರ ಮನೆಗೆ ಬಂದ.
ಬಂದ.
ಮನೆಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಳ್ಳಿಕತ್ತಿದ್ರು.
ಬಾಗಿ
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರ್ಯಾಡಕತ್ತಿತ್ತು.
ಹೌದು, ಟಣಕ್ ಟಣಕ್ ಅಂತೇಳಿ.
ಇವ ನಿದ್ದಿಗಣ್ಣಾಗ ಕಳತಿ ಕೊತ್ತಾನ.
ಏನಂತ?
ಅಲ್ಲ, ಇದ್ರ ಅವ್ನು ರಾತ್ರಿನೇ ಕೊಯ್ಕೊಂಡು ತಿಂದಿನಲ್ಲ, ಇಲ್ಲೇ ಹಾರ್ಯಾಡಕತ್ತದ ಅಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ.
ಏನಂತ್ರಿ?
ಆ ಮರಿ ಕೊಯ್ದು ಬೆಂಕಿ ಹಚ್ಚರಿ, ಕಳರಗತ್ತಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ.
ನಿಷೇಧಾಗ
ನಾಯಿ ಕುನಿ ತಿಂದಂಗ ಕಾರ್ಯಕ್ರಮ ಆಗಬಾರ್ದಪ್ಪ ಇಲ್ಲಿ.
ಆಗ್ಬಾರ್ದು. ದೊಡ್ಡ ದೊಡ್ಡ ಕಲಾವಂತರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಐತಿ.
ಈ ಸ್ಟೇಜ್ ನಮಗ್ ಸಿಕ್ಕದಂತ ಬಳಕ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ಪಾರ್ವತಿ ಪರಮೇಶ್ವರ ಲೋಕ ಸಂಚಾರಕ್ಕೆ ಬಂದಾಗ ಕೈಲಾಸದೊಳಗ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹೆಂಗ್ರಿ? ಬಂದಾಗ ಹೌದು.
ಷಣ್ಮುಖ ಗಣಪತಿಗೆ. ಆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿಹಾರ ಧರಣಿಗೆ ಬಿದ್ದಾಗ ಪಾರ್ವತಿ ದೇವಿ ಎತ್ತಾಳ.
ಬಿದ್ದಾಗ ಏನಂತ್ರಿ?
ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ತಿಳ್ಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದ್ರು.
ಹೌದು ಹೌದು.
ಎಡಕ್ಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದ್ರು.
ತಯಾರು ಮಾಡಿದ್ರು.
ತಯಾರು ಮಾಡಿದ್ರು. ಜೀವಕ ತುಂಬಲಾರ ಬಿಟ್ಟಾಕ ಕೈಯಾಗಿ ಇಟ್ಕೊಂಡು ಕೂತಿದ್ರು. ಭಗವಂತ ಬಂದ.
ಬಂದ.
ಭಗವಂತ ಬಂದ ಕೂಡಲೇ ಭಗವಂತಗೆ ಕೇಳ್ತಾಳ ಪಾರ್ವತಿ ದೇವಿ.
ಏನಂತ್ರಿ?
ಭಗವಂತ, ನಾನು ಎರಡು ಗೊಂಬೆಗಳಿಗೆ ಮಾಡೀನಿ.
ಹೌದು.
ಇವು ಗೊಂಬೆಗಳಿಗೆ ಜೀವಕ ತುಂಬತ್ತ ಹೇಳಿದ್ರು.
ಹೇಳು.
ಅವಾಗ ಪರಮೇಶ್ವರ ಹೇಳ್ತಾನ.
ಏನಂತ?
ಪಾರ್ವತಿ ದೇವಿ ಇನ್ನೂ ಒಂದು ಗೊಂಬೆ ಮಾಡತ್ ಹೇಳ್ದ.
ಹೌದು.
ಯಾಕದ ತಿಳ್ಕೊಂಡು ಇನ್ನೂ ಒಂದು ಗೊಂಬೆ ಮಾಡಿದ್ರು. ಆ ಮೂರು ಗೊಂಬೆಗೆ ಜೀವಕ ತುಂಬದ.
ತುಂಬದ.
ಆ ಒಂದು ಗೊಂಬೆಗೆ ಜೀವಕ ತುಂಬಿ ಎಲ್ಲಿ ಬಿಟ್ರು ಅಂತ ಕೇಳಿದ್ರ, ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಬಿಟ್ರು.
ಅವನೇ ತಿಪ್ರೇಶ್ವರ ಅರಸ.
ಹೌದು.
ಇನ್ನ ಎರಡು ಗೊಂಬೆಗಳಿಗೆ ಎಲ್ಲಿ ಬಿಟ್ರು ಅಂತ ಕೇಳಿದ್ರ, ಜಾಗ್ರತ್ಪುರ ಸೀಮ್ಯಾಗ ಬಿಟ್ರು.
ಎಲ್ಲಿ ಬಿಟ್ರಿ?
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡಗ 6 ಮಂದಿ ಮಕ್ಕಳು. ಇದ್ರೊಳಗೆ ಕಡೆ ಹುಟ್ಟ ಶಿವ ಉಂಡಾಡ ಪದಮಗೊಂಡ.
ಹೌದು ಹೌದು.
ಉಂಡಾಡ ಪದಮಗೊಂಡ ಇಬ್ಬರು ಮಂದಿ ಹೆಂಡ್ರು, 84 ಮಂದಿ ಮಕ್ಕಳು.
ಹೆಂಡ್ರು, ಹೌದು ಹೌದು ಹೌದು.
42 ಮಂದಿ ಹೆಣ್ಮಕ್ಳು, 42 ಮಂದಿ ಗಂಡಸು ಮಕ್ಕಳು.
ಹೌದು.
ಇದ್ರೊಳಗೆ ದೇವರಾಜ, ದೇವರಾಜನ ಹೊಟ್ಟಿಲೆ ದೀಪಕರಾಯ, ದೂಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬೊಮ್ಮರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಚಕ್ರಾಯ, ಮಾಳಿಂಗರಾಯ, ರೆಪ್ಪರಾಯ, ಬೀರ್ಮುತ್ಯ, ಕಣ್ಮುತ್ಯ, ಸೋಮುತ್ಯ, ಸಾಕಿದ ಮಗ ನನ್ನಪ್ಪ ಜಗ್ಗಿನ ಬಳ್ಳಪ್ಪ.
ಹೌದು. ಹೌದು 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 ಹೌದು.
ಇದು ನಮ್ಮ ಸಂತತಿ ಬೆಳಕೊತ ಬತ್ತು.
ಹೌದು ಹೌದು.
ಇನ್ನ ಅಮೋಘಸಿದ್ಧನ ಸಂತತಿ ಅಮೋಘಸಿದ್ಧ ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಇದು ಹಂಗ್ರಿ? ಮಾಡ್ದ.
ಭಕ್ತಿಗೆ ಮೆಚ್ಚಿ ಭಗವಂತ ಏನು ಕೊಟ್ಟಂತ ಕೇಳಿದ್ರ, ಮಳಿ ಕೀಲು, ಬೆಳೆ ಕೀಲು, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಾಮಧೇನು, ಕಲ್ಪವೃಕ್ಷ ಕೊಟ್ಟ.
ಕೊಟ್ಟ.
ತಗೊಂಡು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ.
ಬಂದ.
ಮರ್ತ್ಯ ಲೋಕಕ್ಕೆ ಬಂದ ಕೂಡಲೇ 3 ಮಂದಿ ಪುಣ್ಯದ ಮಕ್ಕಳು.
ಹೌದು.
ಯಾರಂತ ಕೇಳಿದ್ರ, ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ್ಸಿದ್ದ.
ಯಾರು? ಮಲಕಾರ್ಸಿದ್ದ.
ಇವರು ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ವರೂಪದವರು.
ಹೌದು ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರು.
ಹೌದು.
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ್ಸಿದ್ದ. ಇವರು 3 ಮಂದಿ ಪುಣ್ಯದ ಮಕ್ಕಳು.
ಹೌದು.
ಇನ್ನು 4 ಮಂದಿ ವರವಿನ ಮಕ್ಕಳು.
ಅವ್ರು ಯಾರು?
ಅವತಾರ ಉದಿಸಿದ್ದು ದೇವೇಂದ್ರ ಬಿಳಿಯಾನಸಿದ್ದ, ಆಚಾರ್ಯಗೌಡ ಸೋಮಣ್ಣ ಮತ್ಯ, ಕಡೆ ಹುಟ್ಟು ಕಣ್ಣು ಮತ್ಯ.
ಕಣ್ಣು ಮುತ್ಯ.
4 ಮಂದಿ ಹೊಟ್ಟಿಲಿ 21 ಮಂದಿ ಧರ್ಮರು.
ಹೌದು.
21 ಮಂದಿ ಧರ್ಮರು ಹೊಟ್ಟಿಲಿ 101 ಮಂದಿ ಧರ್ಮರು. 101 ಮಂದಿ ಧರ್ಮರು ಹೊಟ್ಟಿಲಿ 1700 ಧರ್ಮರು.
ಹೌದು ಹೌದು.
ಹಿಂಗ ಅಮೋಘಸಿದ್ರ ಸಂತತಿ ಒಳಗ ಹುಟ್ಟಿ ಬಂದ್ರು.
ಐತಿ ಹೌದು ಹೌದು.
ಅದಕ್ಕೆ ಅಮೋಘಸಿದ್ರ ಸಂತತಿ ಬಗ್ಗೆ ಅವ್ರು ಹೇಳ್ಕೋತ ಹಾಡ್ಕೋತ ಅವ್ರು ಹೋಗ್ತಾರ.
ಹೋಗ್ತಾರ.
ಮಾಳಿಂಗರಾಯನ ಸಂತತಿ ಬಗ್ಗೆ ನಾವು ಹೇಳ್ಕೋತ ನಾವು ಹಾಡ್ಕೋತ ಹೋಗೋದು ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಇರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡದೆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಬಾಳಿ ಹೋಗ್ತದ.
ಇರ್ಲಿ. ಹೋಗ್ತದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.